ರಾಜಧಾನಿ ಬೆಂಗಳೂರು ಗುಂಡಿ ಮುಕ್ತವಾಗೋದು ಯಾವಾಗ? ನಾಳೆಗೆ 3 ಡೆಡ್ಲೈನ್ ಕಂಪ್ಲೀಟ್ ಆಗುತ್ತೆ. ಅಧಿಕಾರಿಗಳು ಆದರೂ ಕೂಡ ಡೋಂಟ್ ಕೇರ್ ಅನ್ನುವಂಥ ಮನಸ್ಥಿತಿಯನ್ನೇ ವ್ಯಕ್ತಪಡಿಸ್ತಾ ಇದ್ದಾರೆ. ಈವರೆಗೂ ಕೂಡ 16,594 ರಸ್ತೆ ಗುಂಡಿಯನ್ನು ಮುಚ್ಚಿದ್ದೀವಿ ಅಂತ GBA ವರದಿ ಹೇಳ್ತಾ ಇದೆ. 719 ಗುಂಡಿ ಮಾತ್ರ ಬಾಕಿ ಉಳಿದಿವೆ ಅಂತ GBA ಬುರುಡೆ ಬಿಡ್ತಾ ಇದೆ. ಆದ್ರೆ ಇನ್ನೂ ಕೂಡ ಬೆಂಗಳೂರಿನಲ್ಲಿ 5,000ಕ್ಕೂ ಅಧಿಕ ಗುಂಡಿಗಳಿವೆ. ಚಾಮರಾಜಪೇಟೆಯ ಮುಖ್ಯ ರಸ್ತೆಯಲ್ಲೇ ಗುಂಡಿಗಳ ನರಕ ದರ್ಶನ ಆಗುತ್ತೆ. ಗುಂಡಿ ಬಿದ್ದ ಜಾಗದ ಸ್ವಲ್ಪ ದೂರದಲ್ಲಿ ಸಚಿವ ಜಮೀರ್ ಅವರ ಕಚೇರಿ ಕೂಡ ಇದೆ. ರಸ್ತೆ ಗುಂಡಿ ಫೋಟೋವನ್ನ ತೆಗೆದು ಅಧಿಕಾರಿಗಳಿಗೆ ಪೊಲೀಸರು ಕಳಿಸ್ತಾ ಇದ್ದಾರೆ.
ಸಿಲಿಕಾನ್ ಸಿಟಿಯಲ್ಲಿ ಗುಂಡಿಗಳಿಗೆ ಮುಕ್ತಿ ಸಿಗುವಂತಹ ಲಕ್ಷಣ ಕಾಣಿಸ್ತಾ ಇಲ್ಲ. ಯಾಕಂತಂದ್ರೆ ಈಗಾಗಲೇ ಡೆಡ್ಲೈನ್ ಮೇಲೆ ಡೆಡ್ಲೈನ್ ಕೊಡ್ತಾನೆ ಇದ್ದಾರೆ. ಈ ಡೆಡ್ಲೈನ್ ಅನ್ನುವಂತಹ ಪದಕ್ಕೆ ಯಾಕೆ ಅವಮಾನ ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಅಧಿಕಾರಿಗಳು ಈಗಾಗಲೇ ಈ ಗುಂಡಿಯನ್ನ ಮುಚ್ಚುವಂತಹ ಕೆಲಸವನ್ನ ಮಾಡ್ತೀವಿ, ಆದಷ್ಟು ಬೇಗ ಗುಂಡಿಗಳನ್ನ ಮುಚ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾನೆ ಇದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಸಾಕಷ್ಟು ಯಾವ ರಸ್ತೆ ನೋಡಿದ್ರು ಕೂಡ ಎಲ್ಲಾ ಕಡೆಯಲ್ಲೂ ಕೂಡ ಗುಂಡಿಗಳು ಕಾಣಿಸ್ತಾನೆ ಇದೆ. ಆದ್ರೆ ಅಧಿಕಾರಿಗಳು ಮಾತ್ರ ಈ ಗುಂಡಿಗಳನ್ನ ಮುಚ್ತೀವಿ ಅಂತ ಹೇಳಿ ಡೆಡ್ಲೈನ್ ಮೇಲೆ ಡೆಡ್ಲೈನ್ ಕೊಡ್ತಾನೆ ಇದ್ರೆ, ಆದ್ರೆ ಇನ್ನೂ ಕೂಡ ಗುಂಡಿಯನ್ನ ಮುಚ್ಚುವಂತಹ ಕೆಲಸ ಮಾಡ್ತಾ ಇಲ್ಲ. ಈಗಾಗಲೇ ಸೆಪ್ಟೆಂಬರ್ ಆಯ್ತು, ಅಕ್ಟೋಬರ್ ಆಯ್ತು, ಅದ್ರ ಜೊತೆಗೆ ನವೆಂಬರ್ 3 ಆಯ್ತು. ಈಗ ನವೆಂಬರ್ 10ನೇ ತಾರೀಕಿಗೆ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ನವೆಂಬರ್ 10ನೇ ತಾರೀಕು ಹತ್ರ ಬರ್ತಾ ಇದ್ರು ಕೂಡ ಅಧಿಕಾರಿಗಳು ಮಾತ್ರ ಸುಮ್ಮನೆ ಆಗಿದ್ದಾರೆ. ಇದು ಚಾಮರಾಜಪೇಟೆಯ ಮುಖ್ಯ ರಸ್ತೆ. ಇಲ್ಲಿ ನಾವು ನೋಡ್ಬೋದು ಯಾವ ರೀತಿ ರಸ್ತೆ ಯಾವ ರೀತಿ ಇದೆ ಅಂತ. ಇದು ಇಲ್ಲಿರುವಂತಹ ಶಾಸಕರ ಆಫೀಸ್ ಕೂಡ ಪಕ್ಕದಲ್ಲೇ ಇದೆ. ಅವರಿಗೂ ಕೂಡ ಇಲ್ಲಿ ಒಂದು 10 ಹೆಜ್ಜೆ ಬಂದ್ರೆ ಈ ರಸ್ತೆ ಏನು ಇಷ್ಟು ಹದಗೆಟ್ಟಿದೆ, ಆ ರಸ್ತೆ ಕಾಣಿಸುತ್ತೆ. ಆದ್ರೂ ಕೂಡ ಸ್ಥಳೀಯ ಶಾಸಕರಾಗ್ಲಿ ಯಾರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಕಳೆದ ಹಲವು ಸಮಯದಿಂದಲೂ ಕೂಡ ಈ ರಸ್ತೆ ಇದೇ ರೀತಿ ಪೂರ್ತಿ ಜಲ್ಲಿಕಲ್ಲು ಎದ್ದು ಹೋಗಿದೆ. ಇದ್ರ ಬಗ್ಗೆ ಏನು ಪೊಲೀಸ್ನವರು ಕೂಡ, ಏನು ಟ್ರಾಫಿಕ್ ಪೊಲೀಸ್ನವರು ಕೂಡ ಈ ಒಂದು ರಸ್ತೆ ಬಗ್ಗೆ ಆಗಾಗ ಫೋಟೋಗಳನ್ನ ತೆಗೆದು ತೆಗೆದು ಕಳಿಸ್ತಾ ಇರ್ತಾರೆ. ಇದರಿಂದ ಯಾವ ರೀತಿ ಟ್ರಾಫಿಕ್ ಆಗುತ್ತೆ ಅನ್ನೋದನ್ನ. ಆದ್ರೂ ಕೂಡ ಈ ಗುಂಡಿಯನ್ನ ಮುಚ್ಚುವಂತಹ ಕೆಲಸ ಇನ್ನೂ ಕೂಡ ಆಗ್ಲಿಲ್ಲ. ಸ್ಥಳೀಯರನ್ನು ಕೂಡ ಮಾತಾಡಿಸ್ತೀನಿ, ಓಡಾಡುವಂತಹ ಜನ ಏನ್ ಹೇಳ್ತಾರೆ ಅಂತ ಹೇಳಿ ಮಾತಾಡಿಸ್ತೀನಿ. ಯಾಕಂತಂದ್ರೆ ಓಡಾಡುವಂತಹ ಸಂದರ್ಭದಲ್ಲಿ ವಾಹನಗಳಿಗೆ ಮಾತ್ರ ಅಲ್ಲ, ಜನರಿಗೂ ಕೂಡ ತುಂಬಾ ತೊಂದರೆ ಆಗುತ್ತೆ. ಈಗ ಟ್ರಾಫಿಕ್ ಆದಂತಹ ಸಂದರ್ಭದಲ್ಲಿ ವಾಹನಗಳು ಯಾವ ರೀತಿ ಸ್ಕಿಡ್ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೋದು. ಪೂರ್ತಿ ಜಾಮ್ ಆಗುತ್ತೆ. ಜೊತೆಗೆ ಇಲ್ಲಿ ಎದ್ದು ಬಿದ್ದು ಜನ ಕೈಕಾಲು ಮುರ್ಕೊಳ್ಳುವಂತಹ ಪರಿಸ್ಥಿತಿ ಕೂಡ ಎದುರಾಗಿರುವಂತದ್ದು. ಜನ ಏನ್ ಹೇಳ್ತಾರೆ ಅಂತ ಕೇಳೋಣ, ಅವ್ರನ್ನೇ ಮಾತಾಡಿಸ್ತೀನಿ. ಮೇಡಮ್, ಈಗ ನೀವು ಇಲ್ಲಿ ಓಡಾಡುವಂತವ್ರು, ಓಡಾಡ್ತಾ ಇರುವಾಗ ಯಾವ ರೀತಿ ಸಮಸ್ಯೆ ಆಗುತ್ತೆ? ರೋಡ್ ಈ ರೀತಿ ಹದಗೆಟ್ಟು ಹೋಗಿದೆ.
ತುಂಬ ಹದಗೆಟ್ಟೋಗಿದೆ ಮೇಡಮ್. ನೀವು ಹೇಳ್ದಂಗೆ ಡೆಡ್ ಲೈನ್ ಅಂದರೆ ಲೈನೇ ಡೆಡ್ ಆಗೋಗಿದೆ ಅನ್ನಿಸ್ಬೇಕು. ಯಾಕೆಂದರೆ ಈ ಸರ್ಕಾರ ಏನೇನೂ ಮಾಡ್ತಾ ಇಲ್ಲ, ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಇಲ್ಲಿ ಈ ಥರ ನೀರು ನಿಂತ್ಕೊಳ್ಳುತ್ತೆ, ಮತ್ತು ಇದು ಜಲ್ಲಿಕಲ್ಲೆಲ್ಲ ಹಾಕಿರೋದ್ರಿಂದ ಯಾವ ಮೊಮೆಂಟಲ್ಲಿ ಹೆಂಗೆ ಸ್ಕಿಡ್ ಆಗ್ತೀವಿ ಗೊತ್ತಿರಲ್ಲ. ಮತ್ತು ವೆಹಿಕಲ್ಸಲ್ಲಿ ಬರ್ತಾ ಇರೋರು ಅವ್ರಿಗೆ ಹಿಂದ್ಗಡೆಯಿಂದ ಬರ್ತಾ ಇರೋರಿಗೆ ಅವ್ರವ್ರಿಗೆ ಏನೇನು ಅರ್ಜೆನ್ಸಿ ಇರುತ್ತೋ ಗೊತ್ತಿರಲ್ಲ.
ಕೊಟ್ಟು ಅವರು ಹಾಗೆ ಒಂದೇ ಸಮ ಹಾರ್ನ್ ಮಾಡ್ತಾರೆ. ನಮಗೆ ಮುಂದೆ ಹೋಗೋಕ್ಕಾಗಲ್ಲ, ಹಿಂದೆ ಇರೋಕ್ಕಾಗಲ್ಲ. ತುಂಬ ಹಿಂಸೆ ಆಗ್ಬಿಟ್ಟಿದೆ ಈ ರೋಡ್. ಅದು ಯಾವಾಗ ರಿಪೇರಿ ಮಾಡ್ತಾರೋ ಅದೇನೋ ಗೊತ್ತಿಲ್ಲ. ಸಾಲದಕ್ಕೆ ಎಲ್ಲ ಕಡೆನೂ ಕೆತ್ತಾಕ್ತಾ ಇದ್ದಾರೆ. ಅದೇನೋ ಇದ್ರದ್ದು ಸಿಮೆಂಟ್ದೇನೋಪ್ಪ ಇದು ಮಾಡ್ತಾರಲ್ಲ ಅದು ಅಂತ ಹೇಳ್ತಾರೆ. ಒಂದೊಂದಕ್ಕೆ ಒಂದೊಂದು ಹೇಳ್ಕೊಂಡು ಕೆತ್ತಾಕ್ತಾ ಇದ್ದಾರೆ ವಿನಃ ಎಲ್ಲೂ ಯಾವ ಕೆಲಸನೂ ಕಂಪ್ಲೀಟ್ ಮಾಡ್ತಾ ಇಲ್ಲ. ತುಂಬ ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಿದೆ ಮೇಡಮ್. ಅಟ್ಲೀಸ್ಟ್ ನಿಮ್ಮ ಮೀಡಿಯಾ ಹೆಲ್ಪಿಂದನಾರು ಏನಾದ್ರು ಇದು ರೆಕ್ಟಿಫೈ ಆದರೆ ನಾವು ನಿಮಗೆ ಫಸ್ಟ್ thanks ಹೇಳ್ತೀವಿ madam.
Okay okay madam, thank you, thank you. ನಾವು ಕೂಡ ಅದನ್ನೇ ಹೇಳೋದು, ಈ ಒಂದು ರಸ್ತೆ ಇದು ಪೂರ್ತಿ ನಾವು ನೋಡ್ತಾ ಇದ್ರೆ ಪೂರ್ತಿ ಒಂದು ಕಡೆನೂ ಕೂಡ ಜಾಗ ಇಲ್ಲ, ಎಲ್ಲ ಕಡೆಯಲ್ಲೂ ಕೂಡ ಗುಂಡಿ ಗುಂಡಿ ಗುಂಡಿ. ಹಾಗಾಗಿ ಓಡಾಡುವಂತಹ ವಾಹನಗಳಿಗಂತೂ ತುಂಬಾ ತೊಂದರೆ ಆಗ್ತಾ ಇದೆ. ಕೂಡಲೇ ಸಂಬಂಧಪಟ್ಟಂತಹ ಅಧಿಕಾರಿಗಳು ಏನ್ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ, ಆ ಡೆಡ್ಲೈನ್ ಒಳಗಡೆ ಇರುವಂತಹ ಏನು ಗುಂಡಿಗಳಿದಾವೆ ಆ ಗುಂಡಿಗಳನ್ನ ಕೂಡಲೇ ಮುಚ್ಚಲಿ ಅನ್ನುವಂಥದ್ದು ಪ್ರತಿಯೊಬ್ಬರ ಆಗ್ರಹ ಕೂಡ. ಯಾಕಂತಂದ್ರೆ ಇನ್ನೇನು ನವೆಂಬರ್ 10ನೇ ತಾರೀಕಿಗೆ ಜಾಸ್ತಿ ದಿನ ಏನು ಉಳಿದಿಲ್ಲ. ಆದ್ರೂ ಕೂಡ ಅಧಿಕಾರಿಗಳು ಇನ್ನೂ ಕೂಡ ಆ ದಿನವನ್ನು ಕೂಡ ಮುಂದೂಡುವಂತಹ ಸಾಧ್ಯತೆ ಇದೆ. ಯಾಕಂತಂದ್ರೆ ಇನ್ನೂ ಗುಂಡಿಗಳು ಇಷ್ಟು ದೊಡ್ಡ ಮಟ್ಟದಲ್ಲಿ ಗುಂಡಿಗಳಿದ್ರು ಕೂಡ ಅವ್ರ ಕೆಲಸವನ್ನ ಮಾಡ್ತಾ ಇಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಅನ್ನುವಂಥದ್ದು ನಾವಿಲ್ಲಿ ನೋಡಬಹುದು. ಬೆಂಗಳೂರಿನ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet News Network ಪ್ರಸ್ತುತಿ.